ಅಣ್ಣ ನಮಸ್ಕಾರ. ಈ ಬಿಗ್ ಬಾಸ್ ನೋಡ್ತಾ ಇದ್ದೀರಣ್ಣ?
ಹ್ಞೂ ಅಣ್ಣ, ನೋಡ್ತೀವಿ.
ನಿಮ್ಮ ಅನಿಸಿಕೆ ಏನಣ್ಣ? ಇವಾಗ ಹನ್ನೊಂದನೇ ಸೀಸನ್ ಬರ್ತಾ ಇದೆ.
ಅಣ್ಣ ಹೌದು, ಬಿಗ್ ಬಾಸ್ ನೋಡ್ತೀವಿ. ನಾವು ನೋಡಿದ ಹನ್ನೊಂದು ಸೀಸನಲ್ಲೂ ಎಲ್ಲ ಕ್ಷೇತ್ರದಿಂದ ಎಲ್ಲ ಥರದವ್ರನ್ನೂ ಕರ್ಸವ್ರೆ. ನಮ್ಮ ಡ್ರೈವಿಂಗ್ ಫೀಲ್ಡ್ ಫೀಲ್ಡಲ್ಲಿ ಇದು ಮಾಡ್ಕೋತಾರೆ ಅಷ್ಟೇ, ಅವ್ರಿಗೆ ಬೇಕಾದವ್ರು ಕರ್ಸ್ಕೊಂಡು ಶೋ ಮಾಡ್ಕೋತಾರೆ. ಕೇಳೋಣ.
ಅಲ್ಲ, ನಿಮ್ಗೆ ಏನು ಅನ್ಸುತ್ತೆ? ಬರೀ ದುಡ್ಡಿರೋರು ಬರ್ತಾ ಇದ್ದಾರೆ, ಯಾರು ಯಾರೋ ಎರಡು ಕೋಟಿ ರೂಪಾಯಿದು ಒಡವೆ ಹಾಕೊಂಡ್ ಬಂದಿದ್ದಾರೆ ಅಂತ ಅಂತ ಇದ್ದಾರೆ. ನಿಮ್ಮ ಅನಿಸಿಕೆ ಅಣ್ಣ?
ಅಣ್ಣ ಹೌದು ಹೌದು ಅಣ್ಣ, ಬಿಗ್ ಬಾಸಲ್ಲಿ ನಾವು ನೋಡ್ದಂಗೆ ಎಲ್ಲ ಬರೀ ದುಡ್ಡಿರೋರು, ಜೋರಾಗಿರೋರು, ಈ ನಟರು, ಆಮೇಲೆ ಈ ಜೋರಾಗಿ ದುಡ್ಡು ಪಡ್ಡಿರೋರು, ಯಾರು ಚಾಲ್ತಿಯಲ್ಲಿ ಇರ್ತಾರೋ ಅಂಥವ್ರು ಮಾತ್ರ ಕರೆಸ್ತಾರೆ.
ಹಾಂ ಹಾಂ
ಈ ಬಡವ್ರ ಮಕ್ಕಳು ಮತ್ತು ಹಿಂದುಳಿದವ್ರು ಅವ್ರನ್ನೆಲ್ಲ ಯಾರೂ ಕರ್ಸಲ್ಲ ಅಣ್ಣ, ಯಾರು ಗುರ್ತಿಸೋದೇ ಇಲ್ಲ ಮೇನಾಗೆ. ಟಿ ಆರ್ ಪಿ
ಚ ಚಾಲಕರನ್ನ ಚಾಲಕರ ಟೀಮಲ್ಲಿ ಯಾರನ್ನ ಕರಿಬೇಕಿತ್ತು ಅಂತ ಅನ್ಸುತ್ತಾ ನಿಮಗೆ?
ಚಾಲಕರಿಗೋಸ್ಕರ ಹೋರಾಡೋದವ್ರು ತುಂಬ ಜನ ಅವ್ರೆ, ತುಂಬ ಸಂಘಟನೆಗಳವೆ. ಮತ್ತು ಬೆಳಗ್ಗೆ ರಾತ್ರಿ ಅಂತ ಚಾಲಕರಿಗೋಸ್ಕರ ಹೋರಾಡ್ತಾರೋರು ಅವ್ರೆ. ನಾವು ಡ್ಯೂಟಿ ಮಾಡ್ತಾರೆ, ನಮಗೋಸ್ಕರ ಹೋರಾಡ್ತಾರೋರು ತುಂಬ ಜನ ಅವ್ರೆ. ಅವ್ರು ಯಾರು ಒಬ್ಬರು ಯಾರು ಚಾಲಕರು ತುಂಬ ಒಳ್ಳೇದು ಮಾಡ್ತಾರೆ ಅಂಥವ್ರನ್ನ ಕರೆಸಿ ಬಿಗ್ ಬಾಸ್ ನಡೆಸಿ ಅಂಥವ್ರು ಗೆಲ್ಲಿಸ್ಬೇಕು ಅನ್ನೋದು ನಮ್ಮದೊಂದು ಇದು ಅಣ್ಣ, ಆಸೆ ಅಷ್ಟೇ.
ಡೈಲಿ ಎಷ್ಟು ಅವರ್ ಕೆಲಸ ಮಾಡ್ತೀರಣ್ಣ?
ಅಣ್ಣ ಡೈಲಿ ಹದಿನೇಳು ಹದಿನೆಂಟು ಅವ್ರು ಕೆಲಸ ಮಾಡ್ತೀವಿ. ಫ್ರೀಯಾಗಿದ್ದಾಗ ಈ ಥರ ಬಿಗ್ ಬಾಸು ಮತ್ತು ಯೂಟ್ಯೂಬು ನಿಮ್ಮ ಥರ ಸಣ್ಣ ಪುಟ್ಟ ಚಾನಲ್ ನೋಡ್ತಾ ಇರ್ತೀವಿ. ಬಟ್ ಸರ್ ನಮಗೆ ಯಾರೂ ಸಪೋರ್ಟ್ ಮಾಡಲ್ಲ.
Thank you ಅಣ್ಣ.
Thank you ಅಣ್ಣ.